ಯವ್ವ, ಟೈಮರ ಆಗೇತೇನ, ಫೋನುನು ಬಿಟ್ಟು ಬಂದ್ ಕುಂದಿರ್ತಾನ. ಕದ ಹಾಕೇತಿ, ಇವ್ ಕದಾರ ತೆಗಿಬೇಕಿಲ್ಲ, ಬಾಕಲ್ದಾನ ಅರ್ಬಿರ ತೆಗಿಬೇಕ. ಗೌಡ್ರ ಕೇಳವಲ್ತಲ್ಲ, ಬೆಲ್ ಹಾಕಿ ಬಾರ್ಸಿದ್ರು ಕದ ಕೇಳವಲ್ತಲ್ಲ.
ಕದ ತೆಗೆದಿದ್ದೈತಿ ಬಾ, ಎಷ್ಟ್ಯಾಕೆ ಇದನ್ನ ಮಾಡತ್ತಿ?
ಮತ್ ಅಲ್ರಿ, ಕದ ತೆಗಿಬೇಕಿಲ್ರಿ, ಮತ್ ಕೆಲ್ಸ ಮಾಡೋರ್ ಹೆಂಗ್ ಬರುದ್ರಿ ನಿಮ್ ಮನಿ ಒಳಗ್ ನಾವ?
ಹಾಗ ಈ ಒಳಗ್ ಬಾ, ಕದ ಹಾಕಿ ಬಾ ಅದನ್ನ.
ಅಯ್ಯಯ್ಯ, ಇದ್ರದೆಂತ ಅದು ಬೆಳಕಾಗಿ ಇಷ್ಟೊತ್ತಾದ್ರೂ ಹೊಳಗ್ ಕದ ಹಾಕಿ ಬಾ ಅಂತದ್ ನೋಡ್ ಒಳಗ್. ಈಗ ಅದನ್ ಮಾಡ್ ಇದನ್ ಮಾಡ್ ಅಂತ ಹೇಳಿ ಚನ್ನಿ ಮಟ ಬರೇ ತಲಿ ತಿನ್ನೋದ ಆತ ಮನ್ಯಾಗಿದ್ದ. ಹೊರಗ್ ಬಾಕಲ್ದಾಗ ಬಂದ್ ನಿಂದ್ರುದ್ರ ನೋಡ್, ಬರೇ ಎಲ್ಲಿಂದ ಇರ್ಬೋದು, ಒಳಗ್ ಕುಂತ ಬಿಡ್ತದ ನೋಡ್. ಅವ್ವ ಯವ್ವ ಯವ್ವ, ಮನಿ ಹರಿವ್ಯಾರ. ಅಷ್ಟು ಮನಿನ ಯಾವಾಗ ಸ್ವಚ್ಛ ಮಾಡ್ಲಿ ಇದನ್ನ?
ಏನ್ ಬಸವ ಇದು, ನಿನ್ನ ಬರೋದು ಯಾವಾಗ? ಟೈಮ್ ಎಷ್ಟಾತು? ನಿನ್ನ ಪಗಾರ ಯಾವಾಗ ಕೊಡ್ಲಣ?
ಇಲ್ರಿ ಗೌಡ್ರ, ಮನ್ಯಾಗ ಕೆಲ್ಸ ಪಲ್ಸ ಮಾಡಿ ಬರ್ವಡ್ದ ಟೈಮ್ ಆಗಿ ಬಿಡ್ತ್ರಿ. ಅದ್ರ ಸಂಬಂಧ ಹುಡುಗರ್ ಪಡುಗರ್ ಸಾಲಿ ಕಳಸ್ಬೇಕಲ್ರಿ, ಆಜು ಬಾಜು ಕಿರಿಕಿರಿ ಕೇಳ್ಬೇಕ್, ಹುಡುಗರ್ನ್ ಪಡುಗರ್ ಸಾಲಿ ಕಳಸ್ ಬರ್ಬೇಕ. ಎಲ್ಲಾ ಏನ್ ಕೇಳ್ತಿರ್ ತಗೋರಿ, ಹಣೆ ಬಾರ್ ನಮ್ದು.
ಅಲ್ಲ, ಕುಡ್ಕನ್ ಗಂಡನ್ ಕೂಡ ಜೀವನ ಹೆಂಗ್ ಮಾಡ್ತೀನಿ ನೀನು?
ಮತ್ ಹೆಂಗಾರ ಮಾಡುದ್ರಿ, ಕುಡುಕ ಇರ್ತಾನಲ್ರಿ ಮತ್ತವ. ಚನ್ನಿ ಮಟಾನು ಕುಡಿದಿಲ್ರಿ, ರಾತ್ರಿ ಕುಡಿತಾನ್ರಿ. ಅವ್ನ್ ಕುಟ್ ಜೀವನ ಹೆಂಗಾದ್ರ ಮಾಡಬೇಕನ್ನ ಅಲ್ರಿ. ಮತ್ ಮತ್ ಕಟ್ಕೊಂಡ ಬಂದಿರ್ತೇವ ಅಂದ್ ಬಳಕ್ ಜೀವನ ಮಾಡೋದ ಬ್ಯಾಡನ್ರಿ?
ಅದ ಆತು, ಕೆಲಸ ಮಾಡಿ ಈಗ ಅಟ್ ಹೋಗಿ.
ಅಲ್ರಿ ಗೌಡ್ರ, ನೋಡ್ರಿ, ಇಷ್ಟೆಲ್ಲಾ ಹರಿವಿದ್ರ ಮಾಡೋದ್ ಹೆಂಗ? ನೀವು ಕೊಡುದ ಐದ್ ಸಾವಿರ ಕೊಡ್ತೀರಿ ತಿಂಗಳಿಗೆ, ಹತ್ತ್ ಸಾವಿರ ರೂಪಾಯಿ ಕೆಲ್ಸ ಮಾಡಿಸ್ಕೊತೀರಿ, ಹೆಂಗ್ ಮಾಡುದ್ರಿ ಇದನ್ನ?
ಅಲ್ಲ, ಪಗಾರ ಏನೇನು ಹಂಗ ಬರ್ತದಂತಿದ್ದಿ? ನಾನು ನನಗೂ ಏನ್ ಗಿಡ ಹಚ್ಚೇನಂತಿದ್ದೆ ಹಿಂದ?
ಗಿಡ ಹತ್ತಿಲ್ ಬಿಡ್ರಿ ನೀವೇನ.
ಮತ್ತ ಸಾದ ಮತ್ತ ಹೊರುದನ ಮನಿಗ್, ಮತ್ ನೀನ್ ಪಗಾರ ಕೊಟ್ಟ ಇಟ್ಕೊಂಡೇನಲ್ಲ, ಅದ ಸುದ್ದಿದ್ರ ಮತ್ತೆ ಯಾಕೆ ನಿನ್ ಯಾಕೆ ಇಟ್ಕೊತಿದ್ದೀನಿ ಜ್ಞಾನ?
ಆತ್ ಬಿಡ್ರಿ, ಮಾಡ್ತೇನ್. ಅಯ್ಯವ್ವ, ಸಾಕಾಕತ್ ನೋಡ್, ಚಾಲು ಆತಿನ್ ಮಾರಿ ಸಾಕಾಗ್ ಹೋತವ. ಅಯ್ಯೋ, ಮನಿ ಎಲ್ಲಾ ನಿನ್ನೆರ ನೀಟ್ ಮಾಡಿ ಹೋಗೇನಿ, ಹೆಂಗ್ ಹರಿವೈತ್ ನೋಡ್. ಒಂದ್ ಇರ್ತತ್ ನೋಡಿದ್ರ ಮತ್ ಅದ್ ಇದ್ದ ಗೌಡ್ತಿನು ಹೊಂಟ್ ಒಂದ್ ಇರ್ತತಿ. ಯಾ ನಮನಿ ಹರಿವೈತಿ ಏನ್ ತಾನ ಐತಿ. ಗ್ಯಾಸಿನ ಕಟ್ಟಿನ ಒರ್ಸುನ್ ಫಸ್ಟ್, ಆಮೇಲೆ ಅಡ್ಗಿ ಬಾಂಡೆ ಗಿಂಡೆ ತಿಕ್ಕಿದ್ರಾತು.
ಅಲ್ಲ, ಇವತ್ತು ಯಾಕೋ ಚಂದನ ಆಗಿ ಬಂದಾಳಲ್ಲ ಈಕಿ, ನೋಡಾಕ್ನು ಚಂದ ಆಗ್ಯಾಳು.
ಸರಿ ರೀ ಗೌಡ್ರ, ಒಂದಿಟ್ ಕಸ ತಗೊಂಡ್ ಕಸ ಹೊಡಿತೇನಿ.
ಅಲ್ಲ, ಕುಡುಕ್ ಗಂಡ ಇದ್ದ ನನ್ನ ಏನು ಮನಿ ಸಿಂಗಾರ ಆಗಿ ಬರ್ತಾಳ ಈಕಿ. ಕುಡುಕ್ ಗಂಡನ ಕೂಡಿ ಏನ್ ಜೀವನ ಮಾಡ್ತಿದ್ದಾಳೆ ಈಕಿ? ನಂದು ಅದ ಇದ್ದಿದ್ದ ಗೌಡ್ತಿ ಅದು ಹೋತಿ, ನನ್ ಕೂಡಾರ ಕೆಟ್ಟ ಮತ್ ಏನಾರ ಇದನ್ನಾರ ಮಾಡ್ರ ಅದಾರ ಆಕತಿ. ಆದ್ರೂ ಚಂದ ಆಗ್ಯಾಳ ನೋಡಿ, ಹೂ ಗೀವು ಅದು ಹಾಕೊಂಡ್ ಬಂದಾಳ. ಏನ ಇವತ್ತು ಮುಟ್ಟಿರೋದು ಮತ್ತೆ ಏನಾರ ಮಾಡಿಗ್ಯಾಳ.
ಹಾಕ್ತು ಏನು ಭಾಳ ಬಕ್ಕೊಂದನ ಹೊಡಿಬೇಡ, ಆಟ ಎದ್ದು ಎದ್ದು ನಿಂತು ಹೊಡಿ. ಅಂದ್ರೆ ನಡ ಪಡ ಅದು ನೋಸ್ಬಾರ್ದಲ್ಲ ನಿನಗೆ.
ಯಾಕ್ರಿ ಗೌಡ್ರ? ನಡ ಪಡ ಮತ್ ಮಾಡಿ ಇಟ್ಟಿರ್ತೀರಲ್ರಿ, ಮನ್ಯಾನ ಹಾರೆ ಮಾಡ್ಬೇಕಲ್ರಿ, ಮತ್ತ ಬರ್ರಿ ಮಾಡ್ತೇನ್ರಿ.
ಆರಾಮ್ ಮಾಡ, ಅದನ್ನೇನು ಇಟ್ಟಕ್ಕನ ಲಗುನ ಮಾಡಿ ಮುಗಿಸ್ ಅನ್ನತಿಲ್ಲ ನಾನು.
ಹಾ ಆರಾಮ್ ಮಾಡೋದ್ರಿ.
ಆರಾಮ್ ಮಾಡ್ಬೇಕು ಅದನ್ನ ಕೆಲಸ.
ಹಂಗಂದ್ರ ಬರ್ರಿ ಇಲ್ಲಿ ಒಂದ್ ಇಟ ಇತ್ತಾಗ ಇತ್ತ ಒಂದಿಟ ಬರ್ರಿ ಇಲ್ಲಿ ಹೇಳ್ತೇನೆ.
ಅಲ್ಲ ಅಲ್ಲ, ನನ್ನ ಎಬಿಸಿ ನೀನ ಕುಂತೀನ ಈ ಮನೆಗೆ?
ಹೇಳ್ರಿಪ್ಪ. ಮತ್ತ ಆರಾಮ್ ಮಾಡಂದ್ರಲ್ರಿ ಒಂದಿಟ.
ಅಲ್ಲ, ಈ ಮನಿಗೆ ಗೌಡ ನಾನು ಏನ್ ನೀನು?
ನೀವ ರೀ ಗೌಡ್ರ, ನಾ ಬರೋ ಕೆಲ್ಸದ ಆಳ್ರಿ ನಿಮ್ ಮನಿಗೆ.
ಕುಂತ್ರು ಕುಂತ್ರು ಕುಂದ್ರುವಲ್ಲಿ ತಗೋ, ಅದಕ್ಕೇನಾಗಿಲ್ಲ.
ಹ್ಮ್
ಆದ್ರೆ ಹಿಂಗಟ್ ಕುಂತ್ ಕುಂತ ಮಾಡತ್ತ ಕೆಲಸನೂ.
ಹೌದ್ರಿ, ಒಂದಿಟ್ ಕುಡಿಯಾಕ ನೀರ್ ತೊಗೊಂಬರೋರಿ, ಅದ ಮತ್ ಕರೆ ಆದ್ರ.
ಕುಡಿಯಾಕ ನೀರು ಭಾಳ ಇದಾಗ್ಲಿಲ್ಲ ಇದು.
ಹಾ ಎಲ್ಲಿ ತಗೋರಿ, ಹೋಗಿ ತೊಗೊಂಬರೋರಿ ಒಂದಿಟ್ಟ.
ಅಲ್ಲ, ನನ್ನ ನಾನ ನನ್ನ ಮಾಡ್ಕೋದಾದ್ರ ಮತ್ತೇನೇನು ನಿನ್ನೆ ಕರ್ಸೋದು ಎದಕ್ಕೆ? ನಾನು ತೊಗೊಂಬರ್ತಗಪ್ಪ ನಿನಗೂ.
ಏನ್ ಇವ ಕತ್ತಿ ಹರದ್ ಗೌಡ ಯಾಕೋ ಒಂಥರಾನ ಮಾಡಾಕತ್ತಲ್ಲ ಇವತ್ತ. ಇವತ್ ಯಾಕೆ ಒಂಥರ ಮಾಡಾಕತ್ತಿದ್ದಾನ ಹಿಂಗ ಅನ್ನೋದ ನನಗ್ ಗೊತ್ತಾಗವಲ್ತಲ್ಲ. ಏನಾರ ಸಮಾಚಾರ ಏನ್ರ ಬ್ಯಾರೆ ಗೀರೆ ಬಿಟ್ಟು ಗಿಟ್ಟಾನ ಮತ್ತ? ನೀರ್ ತೊಗೊಂಬ ನೀರ್ ಕೊಟ್ಟು ಕುಂತಿದ್ ಕುರ್ಚಿ ಬಿಟ್ಟು ಎಬ್ಸಿ ಕುರ್ಚಿ ಬಿಟ್ಟು ಎದ್ ನಿಂತ. ಬರ್ಲಿ ಬರ್ಲಿ, ಏನಂತ ನೋಡಿ.
ತಗೋ ನೀರು ಕುಡಿ, ನೀರು ಕುಡ್ದ ಮತ್ತೆ ಹೊಡಿ ಅಂತ ಅಂತ ಕಸ.
ಹ್ಮ್ ಸಾಕ್ರಿ, ಇಲ್ಲೆಲ್ಲಾ ಕಸ ಹೊಡ್ದನ ಅಲ್ಲೇ ಇಟ್ ಬಂದ್ ಬಿಡ್ರಿ ಹೋಗಿ ಮತ್.
ಮತ್ತೆ ಅಲ್ಲೇ ಇಟ್ಟು ಬರಲಿ.
ಹಾ ಅಲ್ಲೇ ಇಡ್ರಿ, ಮತ್ ತಳಗ್ ಇಟ್ರ ಹೊಲಸ್ ಹೊತ್ತೈತ್ರಿ ಅದ್.
ಮತ್ತು ಮತ್ತೊಮ್ಮೆ ಅದು ನೀರದು ಬೇಕಾಗ್ತೈತಲ್ಲ ನಿನಗೆ.
ಇಲ್ಲಿ ಇಲ್ಲಿ ಹೋಗ್ರಿ, ಇಟ್ ಬಂದ್ ಬಿಡ್ರಿ.
ಇಟ್ಟು ಬರಲಿ,
ಹ್ಮ್ ಇವತ್ತ ನಮ್ ಗೌಡ ಒಳ್ಳೆ ಮೂಡ್ನ್ಯಾಗ ಅದಾನ. ಅಂದ್ರ ನಾನಾರ ಸಾಲ ತುಂಬಿಲ್ ಸಂಗಿಲ್, ಹಿಂಗಟ್ ಹಿಂಗಟ್ ಮಾಡಿ ರೊಕ್ಕ ಕೇಳ್ಬಿಡ್ಲಿ ಇವನ್ ಕಡೆ. ಏನ್ ಮಾಡ್ಲಿ, ಏನ್ ಅನ್ಸಾಕತೈತಿ ಅಂತಂದ್ರ ಕೇಳ್ಬಿಡು ಅನ್ಸಾಕತೈತಿ. ಕೇಳೇ ಬಿಡ್ತೇನೆ, ನಾವ್ ಏನ್ ಹೇಳ್ತಾನ ನೋಡೋಣ. ಬರ್ಲಿ ತಡಿ.
ಇಟ್ಟು ಬನ್ನಿ ಸರ್ಗಿ ಒಳಗೆ.
ಇಟ್ ಬಂದ್ರೆ ರೀ
ಇವತ್ತು ಯಾಕೋ ಚಲೋ ಕಾಣಕತ್ತಿ ನೋಡಿ ನೀ ಇವತ್ತು.
ಚಂದ ಕಾಣತೇನನ್ರಿ?
ಹೂವು ಹಾಕ್ ಹೂ ಹಾಕ್ಕೊಂಡು, ತಲ್ಯಾಗ ಗುಲಾಬಿ ಹೂ ಹಾಕ್ಕೊಂಡು.
ಏನ್ ಬಿಡ್ರಿ, ನೀವ ಅನ್ಬೇಕ್ರಿ ನನ್ ಗಂಡ ಒಂದ್ ದಿನ ಚಂದ ಅದಿ ಅಂದ್. ನನ್ ಬರ್ತಡೇ ಐತ್ರಿ ಇವತ್ತ.
ಬರ್ತಡೇ ಐತೆನ?
ಅದಕ್ಕ ಬಾಜು ಮನಿಯವ್ರ ಹೂ ಕೊಟ್ಟಾರ ಹಾಕೊಂಡೇನ್ರಿ. ಈಚ ಕಡೆ ಮನಿಯವ್ರು ಸೀರಿ ತಂದ್ ಕೊಟ್ಟಾರ ಉಟ್ಕೊಂಡೇನಿ. ನೀವ್ ಏನ್ ಕೊಡಸ್ತೀರಿ ಗೌಡ್ರ?
ಹ್ಞೂ, ಏನು ಸೀರೆನ ಕೊಡಸ್ತಂತ ಸೀರೆ ಆದ್ರೆ ನೋಡಿ, ಈ ಸೀರೆ ಭಾರಿ ಚಂದ ಆಗೈತೆ ನೋಡಿ ನಿನಗೂ.
ನೋಡ್ರಿ, ಸೀರಿ ಪಾರಿ ಕೊಡಸ್ಬ್ಯಾಡ್ರಿ, ಸಾಲ ತುಂಬಿಲ್ರಿ ಸಂಗಿಂದ.
ಹಾಂ,
ಒಂದ್ ಐದ್ ಸಾವಿರ ರೂಪಾಯಿ ಕೊಟ್ಟ ಬಿಡ್ರಿ ಮುಂದಿರ್ತ.
ಹಂಗಿಲ್ಲ
ನೀವ ಅದ ಬರ್ತಡೇ ಗಿಫ್ಟ್ ಕೊಟ್ಟಂಗ್ರಿ ನನಗ.
ಮುಂದಿರ್ತಾನ. ಹಾಂ, ಐದು ಸಾವಿರ ರೂಪಾಯಿ ಕೊಡ್ಬೇಕಲ್ಲ.
ಹಾ ರೀ.
ಹಾಂ, ನಾಳೆ ಅದು ನಾಡ್ದು ಬ್ಯಾಂಕಿಗೆ ಹೋಗಿ ಬರ್ತಾನೆ, ತಕೊಂಬರ್ತಾನಂತ, ಕೊಡ್ತಾನಂತ ತಗೋ ನೀನು. ಅಲ್ಲ, ಮೊನ್ನೆಯಾರ ಇಪ್ಪತ್ತು ಸಾವಿರ ಇಸ್ಕೊಂಡಾಳ ಈಕಿ ಬಸವ, ಈಗ ಮತ್ತೆ ಐದು ಸಾವಿರ ರೂಪಾಯಿ ಕೊಡ್ಬೇಕು ಈಕಿಗೆ ನಾನು.
ಹಾಂ, ಏನು ನಾ ಏನು ಗಿಡದಾಗಿಂದ ಇದನ್ನ ಹತ್ತೇನೆ ಈಕಿಗೆ? ಇಸ್ಕೊಂಡು ಹೋಗೋದಟ್ಟ ಚಂದ ಇಸ್ಕೊಂಡು ಹೋಗ್ತಾಳೆ. ಹೊಳ್ಳಿ ಕೆಲ್ಸಕ್ಕೆ ಬರೋದನ್ನ ಹನ್ನೊಂದು ಗಂಟೆಗೆ ಬರ್ತಾಳೆ. ಬಂದು ಇದಿಷ್ಟ ಮಾಡ್ಕೊಡ್ದ ಈಕಿಗೆ ಹರಿವೀರಿ ಇದನ್ನ ಮಾಡಿರಿ ಅಂತ ಹೇಳ್ತಾಳೆ ಈಕಿ. ಅಲ್ಲ ಕೇಳಿದ್ರು ಅಲ್ಲ, ಮೊನ್ನೆಯಾರ ಇಪ್ಪತ್ತು ಸಾವಿರ ಇಸ್ಕೊಂಡು ಕೊಟ್ಟೆ ಕೊಟ್ಟಿದ್ದೀನಿ ನಾನು ನಿನಗೆ.
ಹಾ ರೀ.
ಅದು ಇಪ್ಪತ್ತು ಸಾವಿರ ತೊಗೊಂಡ್ರು ಭಾಳ ದಿನ ಆಗಿಲ್ಲ, ಈಗ ಒಂದೇ ವಾರ ಆಗೈತಿ.
ಒಂದ ವಾರ ಆಗೇತ್ರಿ. ಏನ್ ಮಾಡೋದ್ರಿ ಅಂತ ಕುಡುಕ್ ಗಂಡ ಅದಾನಲ್ಲ, ಊರ್ ತುಂಬಾ ಸಾಲ ಮಾಡ್ಕೊಂತ ಹೋಗ್ತಾನ್ರಿ. ಹಿಂದಿಂದ ಹರ್ಕೊಂತ ಹೋಗುದ್ ಹೇಳ್ರಿ ನಾನು ಅವ್ನ ಹಿಂದಿಂದ.
ಅಲ್ಲ, ನೀ ಕೇಳ್ದಾಗ ಕೇಳ್ದಾಗ ನಾನು ನಿನ್ನ ಕೊಟ್ಕೊಂತ ನಾ ಹೋಗುದ.
ಮತ್ ನಿಮ್ ಮನೆ ಕೆಲ್ಸ ಮಾಡಿ ಮುಟ್ಟಿಸ್ತಾನ ತಗೋರಿ, ಹಂಗ್ಯಾಕ್ ಮಾಡ್ತೀರಿ?
ಅಲ್ಲಿ ಕೆಲಸ ಏನು ಮಾಡ್ತೀನಿ ನನ್ನ ಬಂದಾಗ ಒಮ್ಮೆ ಬರೀ ರೊಕ್ಕ ನನ್ನ ಕೇಳ್ತಿ.
ಹಂಗಲ್ರಿ ಗೌಡ್ರ, ನೀವ್ ನಿಂತೆ ನನ್ ಸಿಟ್ಟ ಆಗ್ಬೇಡ್ರಿ. ಬರ್ರಿ ಕುಂದ್ರಿ, ಹೇಳ್ತೇನ್ ಕುಂದ್ರಿ.
ಅಲ್ಲಿ ಕುಂತ ನನ್ನ ಹೇಳ.
ಕುಂದ್ರಿ ಕುಂದ್ರಿ, ರೊಕ್ಕ ತೆಗ್ಯಾಕ ಕಚ್ಚಿ ಎಬ್ಬಿಸಿ ರೊಕ್ಕ ತೆಗ್ಯಾಕ ಅನುಕೂಲ ಆಕೇತ್ರಿ. ನಿಮ್ ನಿಂತ್ರಿ ಅಂದ್ರ ಹಿಂಗ್ ಎಬ್ಬಿಸಿ ಹೆಂಗ್ ತಕ್ಕೊಳಾಕ್ ಬರ್ತೈತ್ರಿ ನಿಮಗ?
ಅಲ್ಲ
ಈಗ ತೆಗೀರಿ ತೆಗೀರಿ, ಒಂದ್ ಐದ್ ಸಾವಿರ ರೂಪಾಯಿ ತೆಗೀರಿ, ಪುಣ್ಯ ಹತ್ತತಿ.
ಅಲ್ಲ, ಐದು ಸಾವಿರ ರೂಪಾಯಿ ಏನು ತೆಗೀದು ಭಾಳ ತಾವುಲ್ಲ. ಅಲ್ಲ,
ನೀವ್ ಇನ್ನೊಮ್ಮೆ ಎಕ್ಸ್ಟ್ರಾ ಕೆಲ್ಸ ಹೇಳಿ ಹೋದ್ರು ಮಾಡಿ ಹೋಕ್ಕೇನ್ರಿ ನಾನ್, ಹಂಗ ಹೋಗುದಿಲ್ರಿ. ಎಕ್ಸ್ಟ್ರಾ ಕೆಲ್ಸ ಹೇಳಿದ್ರು ಮಾಡಿ ಹೋಕ್ಕೇನ್ ನಾನ.
ಎಷ್ಟೋ ಕೆಲಸ ಅನ್ನಕರ ಏನ ಇದಟ್ ಬಾಂಡೆ ಇಟ್ ತೊಯ್ದು ಇದಟ್ ಕಸ ಅಟ್ ಹೊಡಿತಿ.
ನಿಮ್ಮದ ಕಚ್ಚಿ ನಮ್ನಿ ಹೊಲಸಾಗಿರ್ತೈತಿ, ಕಚ್ಚಿ ತೊಳದ್ ಹಾಕ್ಬೇಕಲ್ರಿ ನಾನ.
ಹ್ಮ್ ಆ ಗೌಡ ಮತ್ತು ನನ್ನ ಕಚ್ಚೆಲ್ಲ ನನ್ನ ಸೈಲ್ ಇರ್ತೈತೆ, ನಾನು ಕಚ್ಚಿ ಹರಗ್ ಗೌಡ ನಾನು. ಮತ್ತು ಅದು ಸೈಲ್ ಆಗಿರ್ತೈತಲ್ಲ, ಅದಕ್ಕೆ ಮತ್ತೆ ತೊಳಿಬೇಕ ನೀನು ಅದನ್ನ.
ಮತ್ತ ಅದಕ್ಕ ಐದ್ ಸಾವಿರ ರೂಪಾಯಿ ಕೊಡ್ರಿ, ಹಂಗ್ಯಾಕ್ ಮಾಡ್ತೀರಿ?
ನೋಡುವ ಬಸವ, ಈಗೇನು ಹೇಳಾಕತ್ತೇನೆ ನಾನು, ಈಗ ಸದ್ಯದ ಮಟ್ಟಿಗೆ ನನ್ನ ಕಡೆ ಮಾತ್ರ ಒಂದು ರೂಪಾಯಿ ಇಲ್ಲ. ಈಗ ಮೊನ್ನೆ ಇಪ್ಪತ್ತು ಸಾವಿರ ಕೊಟ್ಟೇನೆ ನಿನಗೆ ನಾನು. ಇಪ್ಪತ್ತು ಸಾವಿರಕ್ಕೆ ಇನ್ನೂ ಎರಡು ತಿಂಗ್
ಏನ್ ಹೇಳ್ತೀರಿ ಬಿಡ್ರಿ, ಕಸ ಹೊಡಿತೇನ್ ಸುಮ್ನ.
ಕಸ ಹೊಡಿ, ವಿಚಾರ ಮಾಡ್ತೇನೆ ನಾನು ಅಟ್.
ಹೊಳ್ಳ ಮಳ್ಳ ಅದ್ನ ಹೇಳ್ತೈತಿ, ಅಷ್ಟ್ ಕೊಟ್ಟೇನಿ ಇಷ್ಟ್ ಕೊಟ್ಟೇನಂತಿ. ಬಡ ಬಡ ವಾರ ಮಾಡಿದ್ರ ಆಧಾರ ಆಕೇತಿ. ನಾನೇನೋ ಚಲೋ ಮೂಡ್ನ್ಯಾಗ ಅದಾನ ಬಿಡಿ ಇವ, ಒಂದ್ ಐದ್ ಸಾವಿರ ರೂಪಾಯಿ ಕೊಡ್ತಾನಂತ ಹೇಳಿದ್ರಿ ಇವ ಇಲ್ಲಂತ ಇವ್ನ್ ಕಡೆ. ಇಂತಾದ ಗೌಡಿ ಇವ್ ಬರೇ. ಗೌಡ್ರ ಅರಿವಿ ನೀನ್ ಹಾಕಿದ್ದು ಮ್ಯಾಲ ಹಂಗ ಅದಾವ್ರಿ, ತಕ್ಕೊಂಬರ್ತೇನ್ರಿ, ಇಲ್ಲೇ ಕುಂದ್ರಿ.
ಹಾಂ, ಅಲ್ಲ, ಅಷ್ಟೆಲ್ಲ ಓಡಾಡಿ ಕೆಲಸ ಮಾಡ್ತಾಳಿತ್ತು, ಏಟ್ ಕೇಳ್ಯಾಳ? ಬರೀ ಒಂದು ಐದು ಸಾವಿರ ಅನ್ನಿದು. ಮತ್ತು ಪಾಪ ಗುಡಕ್ ಕಂಡು ಅದಾನಲ್ಲ, ಏನಾರ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸಾಲ ಮಾಡಿರ್ತಾನ. ಈಕೆ ದುಡಿದ ಆ ಮಂತಿ ದುಡಿಯಾಕ ಹೋಗುದಿಲ್ಲ ಬಿಡೋದಿಲ್ಲ. ದುಡಿದು ಮತ್ತು ಪಾಪ ಆಕಿವು ಕುಡಿಯಾಕ ನೋಟ್ ಕೊಡ್ಬೇಕು ನೋ ರೊಕ್ಕ. ಏನು ಮಾಡೋದು, ಕೊಟ್ರ ಆತು. ಅದು ಓಡಾಡಿ ಕೆಲಸ ಮಾಡತ್ತ ಮ್ಯಾಲ ಹೋಗಿ ಹೇಳ್ತಾನೆ ನಿಂದ್ರಕಿ.
ನೋಡಿ ಇವನ್ನೆಲ್ಲ ಅರ್ಬಿ ಇಲ್ಲೇ ಹಾಕ್ಯಾನ, ಇಲ್ಲಿ ಇಲ್ಲೇ ಇದ್ದ ಒಂದಿಟ್ಟು ತಗೊಂಡ್ ನನ್ ಕೈ ಸೌತಿದಿ ಕಚ್ಚಿ ಗೌಡಂದ್. ಹೌದು, ಕಲ್ಲಂಗಡಿ ನೀನ್ ಬಳ್ಳಿ ಹಾಕಿದ್ಯಲ್ಲ, ಹಾಕೇತಿ ಹೂವು. ನಾನ ಹಾಕಿದ್ನಿ ಹರ್ಕೊಂಡ್ ತಿಂದ್ರಾತಂತ ಹೇಳಿ ಕಾಯಿ ಒಂದು ಬಿಟ್ಟೇ ಇಲ್ಲ ಏನದು. ಹೌದ್ ನೋಡ್, ಕಾಯಿನೇ ಬಿಟ್ಟಿಲ್ಲ. ಅರ್ಬಿ ತಕ್ಕೋತೀನಿ ತಡಿ, ಮಳಿ ಈಗ ಹೊರಪಾಗೈತಿ.
ಬಿಸಿ ಅದಾವ ಇನ್ನ ಎರಿದ್ರ ಇನ್ನ ತಾರ್ಲಿ ತಡಿ ಹೋಗು ಮಟ.
ಅರೆ ಏನಿಲ್ಲ ಅರಿವಿಯ
ಇಲ್ರಿ ಗೌಡ್ರ, ಹಸಿ ಅದಾವ್ರಿ ಇನ್ನೊಂದ್ ಸ್ವಲ್ಪ ರೀ.
ಕಲ್ಲಂಗುಡಿ ನೀನ ಹಾಕಿದೀನ, ಭಾಳ ಚಂದ ಐತಿ ನೋಡದು
ಹಾ
ಬಳ್ಳಿ. ಆ ಕಲ್ಲಂಗಡಿ ಹಣ್ಣಿನ ಬಳ್ಳಿ ಭಾಳ ಚಂದ ಐತಿ ನೋಡದ ಅಂತ ಚಂದ ಐತಿ ನೋಡ್, ನೀನ ಹಾಕಿದೀನ ಅದನ್ನ.
ಚಂದ್ ಬಾಳ ಐತ್ರಿ. ನಾನ ಹಾಕೇನ್ರಿ ಅದನ್ನ. ಉಸುಕಿತ್ತಲ್ರಿ ಅಷ್ಟ, ಉಸುಕ್ನ್ಯಾಗ ಬೆಳಿತೈತಂತ ಏನ್ ಒಂದ್ ಕಾಯಿ ಬಿಡವಲ್ ಬಿಡ್ರಿ, ಮಂಗೆ ಎಲ್ಲಾ ಹರ್ಕೊಂಡ್ ತಿಂದ ಹೊಟ್ಟ ಒಂದಿಟ್ ಕಾಯಿರಿ ಅದನ್ನ.
ಹಾ ಅದನ್ನ ಕಾಯ್ಬೇಕು ಅದಕ್ಕೆ.
ಎಷ್ಟ್ ಪ್ರೀತಿಯಿಂದ ಹಾಕ್ಯಾನಂದಿರ್ ನಾ ಒಂದ್ ಹಣ್ಣರ ಹರ್ಕೊಂಡ್ ತಿನ್ಬೇಕಾದ್ರ ಅಂತ ಹೇಳಿ ಕ್ಯಾಸ.
ಇಲ್ಲ ಇನ್ನಟ್ ಸ್ವಚ್ಛ ಮಾಡಿಬಿಟ್ಟಿದೀನಿ ಎಲ್ಲ ಆಯ್ತದ ಹುಲ್ ಗಿಲ್ ಅದು ಕಿತ್ತ.
ಹಾ ಬಾ, ನಿನ್ನೂ ಮಾಡಿ ಹೋಗ್ತೇನೆ ಸ್ವಚ್ಛ.
ಇಲ್ಲ ವಿಚಾರ ಮಾಡೀನಿ, ಐದು ಸಾವಿರ ರೂಪಾಯಿ ಕೊಡ್ತೇನೆ ನಾನು ತಗೋ, ಅಟ್ಯಾಕ್ ಇದನ್ನ ಮಾಡಬೇಡ, ಇವನ್ನೆಲ್ಲ ತಂದಾಗೆ ಹೋಗಾತಿಂದ ಮಡಿಸ್.
ಹಾ ಏನಂದ್ರಿ ಇನ್ನೊಮ್ಮೆ ಹೇಳ್ರಿ?
ಇಲ್ಲ ವಿಚಾರ ಮಾಡೀನಿ, ಐದು ಸಾವಿರ ರೂಪಾಯಿ ఏంದಿಯಲ್ಲ ತೊಗೊಂಬಂದ ನಾ ಕೊಡ್ತೇನೆ ಈಗ.
ಹಾ ರೀ,
ಹತ್ತು
ಚಲೋ ಆತ್ ನೋಡ್ರಿ, ಪುಣ್ಯ ಬಂತ್ರಿ ಗೌಡ್ರ ನಿಮಗ್. ಬಾಳ್ ಶಾಣೆ ಇರ್ತೀರಿ ನೀವ್, ಒಮ್ಮೊಮ್ಮೆ ಮಂಗ್ಯ ಮಾಡ್ದಂಗ್ ಮಾಡ್ತೀರಿ ಹಂಗ.
ಹಾಂ ಹಂಗೆ ಮತ್ತು ರೊಕ್ಕದ ವಿಷಯದಾಗ ಮತ್ತು ಗೌಡ್ ಮತ್ತು ಅಷ್ಟು ಮಾಡಲಿಲ್ಲ ಅಂದ್ರೆ ಹೆಂಗೆ? ನಾನು ಚಂದಾಗಿ ಇವ್ನ ಮಡ್ಸ್ಕೊಂಡ ಅಟ್ ಒಳಗೆ ಬಾ, ಅಟ್ ಕೆಲಸ ಐತೆ.
ಹ್ಮ್ ಹಾ ರೀ. ಎದ್ರ ಸಂಬಂಧ್ರಿ?
ಹಂಗೆ ಅಟ್ ಮಾತಾ ಇನ್ನೂ ಸ್ವಚ್ಛ ಮಾಡಬೇಡ.
ಅವ್ನ್ ಸ್ವಚ್ಛ ಮಾಡಿ ಇವ್ನ ಎಲ್ಲಾ ಹಾಕೋಡ್ದ ಆರ್ ಗಂಟೆ ಆಕತ್ರಿ. ಮತ್ತೆ ಇವನ್ ಗೌಡ್ರ ಕಾಣವಲ್ರಲ್ಲ, ಮನ್ಯಾಗೂ ಇಲ್ಲ, ಅಡಿಗೆ ಮನ್ಯಾಗ ಇಲ್ಲಿ ಇಲ್ಲ, ಎಲ್ಲಿ ಅದಾರ ಇವ ಗೌಡ್ರಿ? ಮನ್ಯಾಗೂ ಇಲ್ಲ, ರೂಮ್ನ್ಯಾಗ ಗೀಮ್ನ್ಯಾಗ ಏನ್ ಮಾಡತ್ತಿರ್ತಾನ? ಹೋಗ್ಲಿ ಏನ್ ಬೇಡ. ಇವ ಕೋಲೆದಾಗ ಅದಾನ ಇವ್ ಗೌಡ. ನಾನಾರ ಕೋಲೆಕ್ ಇವ್ನ್ ಕೋಲೆಕ್ ಒಮ್ಮೆ ಹೋಗಿಲ್ಲ. ಖಜಾನಿ ಗಿಜಾನಿ ಇರುದೆಲ್ಲಾ ಕೋಲೆದಾಗ ಐತಿ ಇವಂದು. ಈ ಆಜು ಬಾಜು ಹುಡುಗರ್ ಕತೆ ಕರ್ಕೊಂಡ್ ಬಂದ್ ಆಟ ಆಡಸ್ತಾನ ಮನ್ಯಾಗ. ಆ ಹುಡುಗರ ಇಲ್ಲೇ ಐತಿ ಇಲ್ಲೇ ಐತಿ ಗೌಡ ಅಂತ ಅನ್ನತಾನ. ಅಲ್ಲೇ ಅದಾನ ಅಪ್ಪ್ಯಾ. ಹಾ ನಾನ್ ಹೊಕ್ಕೇನೆ ಈಗ, ನೀನ ಇಲ್ಲಿ ಆಟ ಆಡ್ಬಾ. ಹುಡುಗರು ಎಷ್ಟ್ ಶಾಣೆ ಇದ್ದಾವ ನೋಡ್, ಬರೇ ಹುಡುಗರು ಅಂತ ನಮ್ ಗೌಡ ಅದಾನ. ಏನ್ ಮಾಡ್ಲಿ, ಹೋಗ್ಲಿ ಏನ್ ಬೇಡ, ಹೋಗೇ ಬಿಡ್ತೇನೆ ತಡಿ.
ಬಾ ಬಾ ಬಾ, ನಿಂಗೊಂದು ಏನೋ ಕೊಡ್ಬೇಕು ನಾನು, ಬಾ ಒಳಗೆ ಬಾ, ಒಳಗೆ ಬಾ.
ಗೌಡ್ರ ಏನ ಬರಾಕ್ ಹೇಳಿದ್ರಲ್ರಿ, ಒಳಗ್ ಬರ್ತೀರಿ?
ಏನ್ ಯಾಕೆ ಇಲ್ಲೆಲ್ಲ ಅಡ್ಡಾಡ್ತಿ ಅಂತ ಮತ್ತೇನ್ ಇದು ಏನ್ ನಿಂದ ನನ್ನ
ಏ ಇಲ್ರಿ, ಇಲ್ಲೆಲ್ಲಾ ನಿಮ್ ಪರ್ಸನಲ್ ಇರ್ತಾವಲ್ರಿ, ನಾ ಬಂದಿಲ್ರಿ ಇಲ್ಲೆಲ್ಲಾ.
ಹಾ ಪರ್ಸನಲ್ ಇರ್ತಾವ, ಅದಕ್ಕೆ ನಿನ್ಗೊಂದು ಇದನ್ ಕೊಡ್ಬೇಕಂತ ಹೇಳಿ ನೋಡಿಲ್ಲ ಹೂವು.
ಹಾ ರೀ. ಅಯ್ಯೋ ಅಯ್ಯೋ, ಎಷ್ಟ್ ಚಲೋ ಇರ್ಬೇಕು. ಆಗ್ಲಿ ರೊಕ್ಕ ತಗೋತಿದ್ದೀರ ಇಟ್ಕೊಂಡಿರ್ತಾನ್ರಿ ರೊಕ್ಕ.
ಹ್ಮ್
ಒಂದ್ ಹತ್ತ್ ನಾ ಇಷ್ಟ್ ಹತ್ತ್ ಸಾವಿರ ರೂಪಾಯಿ ಕೊಟ್ರಂತೂ ಡಬಲ್ ಲಾಟ್ರಿ ಹೊಡ್ದಂಗ್ ಆಕೈತಿ. ಏನ್ ಮಾಡುದು?
ಏನ್ ಏನೋ ಮಾತಾಡಕತ್ತೀಯಲ್ಲ, ಅದನ್ನ ಮಾತಾಡ. ಈ ಕಡೆ ನೋಡ್ ನೋಡಿ ಈಗ ಹ್ಮ್ ನಿನ್ ಕೊಡ್ಬೇಕಂತ ಪ್ರೀತಿಯಿಂದ ನಾನು ಅದಕ್ಕೆ ಐದ್ ನಿಮಿಷ ಬಾ ಅಂತ ಹೇಳಿ ಅಂತಂದಿದ್ದೀನಿ ನಾನು.
ಹಾ ಏನ್ ಹೂ ಕೊಡಾಕ್ ಕರ್ದಿರಿ?
ಹಾ
ನನ್ ಗಂಡ ದಿನಾ ಅದ ಕುಡಿತಾನಂತಂದ್ರು ಎರಡ್ ಮಾರ್ ಹೂ ಕೊಡಿಸ್ ಕಳಸ್ತಾನ ನನಗ್, ಹಾಕೊಂಡ್ ಹೋಗ್ ಕೆಲ್ಸಕ್ಕ ಅಂತ ಹೇಳಿ.
ಇದೊಂದ್ ಹಾಕೋ ಇಲ್ಲ, ಅದು ಅವನ್ ಹಾಕೋತೀಯ ಅಂತ.
ಬ್ಯಾಡ್ರಿ, ನೀವ ನಿಮ್ ನೀವ್ ಕೊಟ್ಟಿದ್ ಹೂ ನಾನ್ಯಾಕ್ ಹಾಕೋಬೇಕ್ರಿ? ನನ್ ಗಂಡ ಕೊಟ್ಟಿದ್ದವ ಹಾಕೊಂಡೇನ್ರಿ ನಾ. ಹೆಂಗ್ ಆಕೇತ್ರಿ ಗೌಡ್ರ? ಬ್ಯಾಡ್ರಿ, ನನ್ ಗಂಡ ತಲೆ ತುಂಬಾ ಹೂ ಕೊಡಸ್ತಾನ್ರಿ, ಕುಡಿತಿರ್ಬೋದ್ರಿ. ಇವ್ ಯಾಕ್ ಕರ್ಕೊಂಡ್ ಬರ್ತೀರಿ ಮಕ್ಕಳನ್ನ ಮನಿಗ್ ನೀವು?
ಅವ ಅಲ್ಲಪ್ಪ ಹೊರಗಡ್ಡೆ ಆಡ್ಬಾ, ಇಲ್ಲಿ ಹೊರಗೆ ಆಡಾಕ್ ಹೋಕನ ಅವ್ನು ಹೊರಗೆ ಆಡ.
ಯಾಕ್ರಿ ಮಕ್ಕಳನ್ನೆಲ್ಲ ಯಾಕ್ ಕಳಸ್ತೀರಿ? ಮತ್ ಕರ್ಕೋತೀರಿ, ಮತ್ ಹೊರಗ್ ಹೋಗಂತೀರೇನ್ರಿ ಅವ್ರಿಗೆ?
ಹಾ ಅಂದ್ರ ಇಲ್ಲೇ ಆಡ್ತಾನ ಅವ, ಅದಕ್ಕ ಅಲ್ಲೇ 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 ಅವಾಗ ಅವಾಗ ಬಂದಿರ್ತಾನ.
ಹ್ಮ್
ಇದನ್ನ ಹೂ ಹಾಕೋ, ಇದನ್ನ ಪ್ರೀತಿಯಿಂದ ಕೊಡಾತನ ನಾನು.
ನೀನ ಮುದಡ್ದಂಗ ನಿಮ್ಕಿಂತ ಮುದೋಳದ ಹೂವ್ ಆಗಿರ್ತದ ಅದ್ ತೋರಿ ಹಾಕೋತೇನ್ರಿ.
ಹಾಂ ಹಾಕುವ.
ಹ್ಮ್.
ಹ್ಮ್ ಏನ ಒಂದು ಐದು ನಿಮಿಷ ಕೆಲಸ ಮಾಡಿಬಿಡು ನಾಟ.
ಹಾ,
ಐದು ನಿಮಿಷ ಕೆಲಸ.
ಎಂತ ಕೆಲ್ಸ ರೀ ಐದ್ ನಿಮಿಷ?
ಇಲ್ಲ, ಅದೇ ನನ್ನ ಇದನ್ನೊಂದು ಸ್ವಲ್ಪ ಅటు ಒರೆಸ್ಬಿಡು ಅಂತ ಹೇಳ.
ಒರೆಸ್ತೇನ್, ನೀವ್ ಹೊರಗ್ ಕುಂದ್ರ.
ಇಲ್ಲ, ಐದು ನಿಮಿಷ ಮತ್ತೆ ಕೆಲಸ ಮಾಡಾಕತ್ತಾಳ ಆಕಿ, ನಂದು ಅಟ್ ಕೆಲಸ ಆಗ್ತೈತಿ. ಆತು ಬಿಡು, ಐದು ನಿಮಿಷ ಕೆಲಸ ಆತು. ಏನೈತಿ ಏನು ಕಚ್ಚನಲ್ಲ ಎಲ್ಲ ಕಳ್ದ ಬಿಟ್ಟತಲ್ಲ ಇದು. ಕಚ್ಚ ಕಳೆದು ನೋಡಿ ಎಲ್ಲ ಏನು ಬಡ ಬಡ ಕಚ್ಚಿ ತಗೊಂಡು ಮತ್ತೆ ಏನು ಕಚ್ಚಿ ಲಘು ಲಘು ನನ್ನ ಕುಂದ್ರನು ಕುಂದ್ರದಿಲ್ಲ. ಎಲ್ಲೆಲ್ಲಿ ತುರ್ಕೋದು ಏನೇನು ತಾನು. ಹಾಂ ಹಾಂ ಆಡಾಕತ್ತೀರಿ.